ಮಣ್ಣಿನ ಪಾತ್ರೆಗಳು. ಜನ ಮಣ್ಣಿನ ಪಾತ್ರೆಗಳ ಕಡೆ ಮುಖ ಮಾಡ್ತಾ ಇದ್ದಾರೆ. ಮಣ್ಣಿನ ಪಾತ್ರೆಗಳನ್ನೇ ಬಳಸೋಕೆ ಶುರು ಮಾಡಿದ್ದಾರೆ. ಹಾಗಾದರೆ ಈ ಮಣ್ಣಿನ ಪಾತ್ರೆಗಳಿಂದ ಏನು ಉಪಯೋಗ? ಜನ ಮಣ್ಣಿನ ಪಾತ್ರೆಗಳ ಕಡೆ ಮುಖ ಮಾಡಿದ್ದು ಯಾಕೆ? ಈ ಎಲ್ಲ ವಿಷಯಗಳನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ಈಗಿನ ಕಾಲದಲ್ಲಿ ಜನ ಅಲ್ಯೂಮಿನಿಯಂ, ಸ್ಟೀಲ್ ಪಾತ್ರೆಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಲೋಹದ ಪಾತ್ರೆಗಳಿಗೆ ಕಂಪೇರ್ ಮಾಡಿದ್ರೆ ಮಣ್ಣಿನ ಪಾತ್ರೆಗಳು ಬಹಳ ನಿಧಾನವಾಗಿ ಆಹಾರವನ್ನು ಬೇಯಿಸುತ್ತೆ. ಆದರೆ ಜನಕ್ಕೆ ನಿಧಾನ ಬೇಡ, ಎಲ್ಲ ಬೇಗ ಬೇಗ ಆಗಬೇಕು. ಹಾಗಾಗಿ ಲೋಹದ ಕಡೆ ಮುಖ ಮಾಡಿದ್ರು. ಆದರೆ ಈಗ ಜನರಿಗೆ ತಮ್ಮ ಆರೋಗ್ಯವೇ ಬಹಳ ಇಂಪಾರ್ಟೆಂಟ್. ಹಾಗಾಗಿ ನಮ್ಮ ಪೂರ್ವಜರು ಯಾವ ರೀತಿಯ ವಸ್ತುಗಳನ್ನು ಉಪಯೋಗಿಸ್ತಿದ್ರೋ, ಹೇಗೆ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊತಿದ್ರೋ, ಅದೇ ರೀತಿಯಾಗಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಎಲ್ಲರೂ ಮರಳಿ ಮಣ್ಣಿನ ಪಾತ್ರೆಯ ಕಡೆ ಮುಖ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಮಣ್ಣಿನ ಪಾತ್ರೆಯನ್ನ ಯಾಕೆ ಉಪಯೋಗಿಸ್ಬೇಕು? ಮಣ್ಣಿನ ಪಾತ್ರೆಯಿಂದ ನಮಗೇನು ಲಾಭ ಆಗುತ್ತೆ? ನಮ್ಮ ಗ್ಯಾಸ್ ಸ್ಟವ್ ಬಳಸಿ ಮಣ್ಣಿನ ಪಾತ್ರೆಯಿಂದ ಅಡಿಗೆ ಮಾಡಬಹುದಾ? ಈ ಎಲ್ಲ ಪ್ರಶ್ನೆಗಳಿಗೆ ನಾನೀಗ ಉತ್ತರ ಕೊಡ್ತಾ ಇದ್ದೀನಿ. ಲೋಹದ ಪಾತ್ರೆಗಳಿಗಿಂತ ವಿಭಿನ್ನವಾಗಿ ಮಣ್ಣಿನ ಪಾತ್ರೆಗಳು ಹೆಚ್ಚು ಸುರಕ್ಷಿತವಾಗಿದೆ. ಯಾಕೆ ಅಂದರೆ ಅಡುಗೆ ಅಥವಾ ಶೇಖರಣೆಯ ಸಮಯದಲ್ಲಿ ಯಾವುದೇ ಹಾನಿಕಾರಕ ರಾಸಾಯನಿಕ ಪ್ರಕ್ರಿಯೆ ನಡೆಯೋದಿಲ್ಲ. ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡುವಾಗ ಬಹಳ ದೊಡ್ಡ ಪ್ರಯೋಜನ ಏನು ಅಂದರೆ ಬಹಳ ಕಡಿಮೆ ಮಟ್ಟದಲ್ಲಿ ಎಣ್ಣೆಯನ್ನು ಬಳಸಬಹುದು. ಅದು ಹೇಗೆ ಅಂತ ನೀವು ನನಗೆ ಕೇಳಬಹುದು. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡುವ ಮೊದಲು 8ರಿಂದ 10 ಗಂಟೆಗಳ ಕಾಲ ಮಣ್ಣಿನ ಮಡಿಕೆಯನ್ನು ನೀರಿನಲ್ಲಿ ಮುಳುಗಿಸಬೇಕು. ನಂತರ ಅದರಲ್ಲಿ ಆಹಾರವನ್ನು ಬೇಯಿಸಬೇಕು. ಆಗ ನಮಗೆ ಕಡಿಮೆ ಎಣ್ಣೆ ಅಗತ್ಯವಿರುತ್ತೆ. ಯಾಕೆ ಅಂದರೆ ಮಣ್ಣಿನ ಪಾತ್ರೆಯು ಈಗಾಗಲೇ ನೀರನ್ನು ತನ್ನೊಳಗೆ ಇಟ್ಕೊಂಡ್ಬಿಟ್ಟಿರುತ್ತೆ. ಇದು ಸಂಪೂರ್ಣವಾಗಿ ಹೀರಿಕೊಳ್ಳುತ್ತದೆ. ಅದಕ್ಕಾಗಿಯೇ ನಾವು ಅಡುಗೆ ಮಾಡುವಾಗ ಬಳಸುವ ಎಣ್ಣೆಯು ಮಣ್ಣಿನ ಪಾತ್ರೆಗಳಿಂದ ಹೀರಲ್ಪಡುವುದಿಲ್ಲ ಮತ್ತು ಕಡಿಮೆ ಎಣ್ಣೆ ಬಳಸಿದಂತಹ ಆಹಾರವು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಜೇಡಿ ಮಣ್ಣಿನ ಆಹಾರ ಖನಿಜಗಳಾದ ಕ್ಯಾಲ್ಸಿಯಂ, ಕಬ್ಬಿಣ, ಮ್ಯಾಗ್ನೀಷಿಯಂ ಮುಂತಾದವು ಇದರಲ್ಲಿದೆ. ಆದ್ದರಿಂದ ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಅಪಾರ ಪ್ರಯೋಜನಗಳನ್ನು ಹೊಂದಿದೆ. ಜೊತೆಗೆ ಆಹಾರದಲ್ಲಿರುವಂತಹ ನ್ಯೂಟ್ರಿಷನ್ ವ್ಯಾಲ್ಯೂವನ್ನು ಹಾಗೆ ಇರಿಸಿಕೊಳ್ಳುತ್ತೆ. ಇದು ಸುವಾಸನೆಯಿಂದ ತುಂಬಿರುತ್ತೆ ಮತ್ತು ತಿನ್ನಲು ಕೋಮಲವಾಗಿರುತ್ತೆ. ಆದರೆ ಅಲ್ಯೂಮಿನಿಯಂ, ಸ್ಟೀಲ್ ಪಾತ್ರೆಗಳನ್ನು ಬಳಸೋದ್ರಿಂದ ಅಡುಗೆ ಮಾಡುವಾಗ ಆಹಾರದಲ್ಲಿರುವಂತಹ ಅನೇಕ ಪೋಷಕಾಂಶಗಳು ನಾಶವಾಗಬಹುದು. ಮಣ್ಣಿನ ಪಾತ್ರೆಗಳನ್ನು ಉಪಯೋಗಿಸೋದ್ರಿಂದ ದೇಹದಲ್ಲಿರುವಂತಹ pH ಮಟ್ಟವನ್ನು ಕಾಪಾಡ್ಕೋಬಹುದು. ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿದಂಥ ಆಹಾರವು ರುಚಿ ಅದ್ಭುತವಾಗಿರುತ್ತೆ.
ಆಹಾರವು ವಿಭಿನ್ನ ರೀತಿಯ ಸಿಹಿ ವಾಸನೆಯನ್ನು ಹೊಂದಿರುತ್ತೆ. ಇದು ತುಂಬ ರುಚಿಕರವಾಗಿರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ತಯಾರಿಸಿದಂತಹ ಚಹಾ ಅಥವಾ ಆಹಾರವು ಅದ್ಭುತವಾದ ರುಚಿಯನ್ನು ಹೊಂದಿರುತ್ತೆ. ಜೊತೆಗೆ ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರವಿರಬಹುದು. ಮಲಬದ್ಧತೆ ಸಮಸ್ಯೆ ಕೂಡ ದೂರವಾಗುತ್ತೆ. ಭವಿಷ್ಯದ ಬಗ್ಗೆ ಮಾತಾಡೋ ಮುಂಚೆ ಒಂದು ನಿಮಿಷ ನಮ್ಮ ಇಂದಿನ ಕಾಲದ ಜೀವನಕ್ಕೆ ಹೋಗಿ ಬರೋಣ. ಹಿಂದಿನ ಕಾಲದಲ್ಲಿ ನಾವು ಕಚ್ಚಾ ಮನೆಯಲ್ಲೇ ವಾಸಿಸ್ತಾ ಇದ್ವಿ. ಜೊತೆಗೆ ಈ ಮಣ್ಣಿನ ಪಾತ್ರೆಗಳನ್ನೇ ಉಪಯೋಗಿಸ್ತಾ ಇದ್ವಿ. ಒಲೆಯ ಆ ಸಣ್ಣ ಉರಿಯಲ್ಲಿ ಮಣ್ಣಿನ ಪಾತ್ರೆಗಳನ್ನು ಬೇಯಿಸಿದಾಗ ಆಹಾರದ ಪರಿಮಳ ವಿನಾಕಾರಣ ಎಲ್ಲರ ಹಸಿವನ್ನು ಹೆಚ್ಚಿಸ್ತಿತ್ತು. ಆದರೆ ಪ್ರಸ್ತುತ ಕಾಲ ಬದಲಾಗಿದೆ. ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡುವುದನ್ನು ಬಿಟ್ಟು ನಾನ್ಸ್ಟಿಕ್ ಪಾತ್ರೆಗಳನ್ನು ಉಪಯೋಗಿಸ್ತಾ ಇದ್ದೀವಿ. ಆದರೆ ಈಗ ಮಣ್ಣಿನ ಮಡಿಕೆಗಳಲ್ಲಿ ಮಾಡಿದ ಆಹಾರವನ್ನು ಸೇವಿಸೋಕೆ ಅಂತಾನೆ ರೆಸ್ಟೋರೆಂಟ್ಗಳಿಗೆ ಹೋಗಿ ಸಾವಿರಾರು ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡಿ ತಿನ್ನುವ ಆ ಕಾಲಕ್ಕೆ ಜನ ಮರಳಿ ಹೋಗೋಕೆ ಬಯಸ್ತಾ ಇದ್ದಾರೆ. ಆದರೆ ಈಗಿನ ಕಾಲದ ಜನ್ರೇಷನ್ಗೆ ಮಣ್ಣಿನ ಮಡಿಕೆಯಲ್ಲಿ ಹೇಗೆ ಅಡಿಗೆ ಮಾಡಬೇಕು ಅನ್ನೋದೇ ದೊಡ್ಡ ಸಮಸ್ಯೆಯಾಗಿದೆ. ಹಾಗಾದರೆ ಗ್ಯಾಸ್ ಸ್ಟವ್ ಬಳಸಿ ಮಣ್ಣಿನ ಪಾತ್ರೆಗಳಿಂದ ಅಡಿಗೆ ಮಾಡಬಹುದಾ? ಈ ಪ್ರಶ್ನೆಗೆ ಈಗ ಉತ್ತರ ಕೊಡ್ತೀನಿ. ಖಂಡಿತ ಮಾಡಬಹುದು. ಇದರಿಂದ ಯಾವುದೇ ಅಡ್ಡ ಪರಿಣಾಮ ಬೀರೋದಿಲ್ಲ, ಯಾವುದೇ ಹಾನಿ ಉಂಟಾಗೋದಿಲ್ಲ. ಆದಷ್ಟು ಫ್ಲ್ಯಾಟ್ ಆಗಿರೋ ಅಂಥದ್ದು ಅಥವಾ ಕರುವಿರುವಂತಹ ಪಾತ್ರೆಗಳನ್ನು ಬಳಸಿ. ಆದರೆ ಈ ಮಣ್ಣಿನ ಪಾತ್ರೆಗಳನ್ನು ಸರಿಯಾದ ರೀತಿಯಲ್ಲಿ ತಯಾರಿಸಿದ್ದಾರಾ ಅನ್ನೋದೇ ಬಹಳ ಇಂಪಾರ್ಟೆಂಟ್. ಯಾವುದೇ ಕೃತಕ ಸೇರ್ಪಡೆ ಇಲ್ಲದ ಅಥವಾ ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸದಂತಹ ಜೇಡಿ ಮಣ್ಣಿನಿಂದ ಮಾಡಿದಂತಹ ಪಾತ್ರೆಗಳನ್ನು ಆರಿಸ್ಕೊಳ್ಳಿ. ದಪ್ಪ ಮತ್ತು ಭಾರವಿರುವಂತಹ ಮಣ್ಣಿನ ಕುಕ್ವೇರ್ಗಳನ್ನು ಬಳಸಿ. ದಪ್ಪ ಹಾಗೂ ಭಾರವಿರುವಂತಹ ಕುಕ್ವೇರ್ಗಳನ್ನು ಆರಿಸ್ಕೊಳ್ಳಿ. ಇದು ಶಾಖವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತೆ ಮತ್ತು ಅಡುಗೆಯನ್ನು ಖಚಿತಪಡಿಸೋಕೆ ಸಹಾಯ ಮಾಡುತ್ತೆ. ದಪ್ಪ ಇರುವಂತಹ ಪಾತ್ರೆಗಳು ಬಿರುಕು ಬೀಳೋದು ಜೊತೆಗೆ ಮುರಿಯುವ ಚಾನ್ಸಸ್ ಬಹಳ ಕಮ್ಮಿ ಇರುತ್ತೆ. ಮಣ್ಣಿನ ಪಾತ್ರೆಯನ್ನು ಖರೀದಿ ಮಾಡೋ ಮೊದಲು ಮಣ್ಣಿನ ಪಾತ್ರೆಯ ಕೆಳಗೆ ಒಂದು ಸತಿ ನಾಟ್ ಮಾಡಿ ನೋಡಿ. ಜೊತೆಗೆ ಅದರಲ್ಲಿ ನಿಮ್ಮ ಧ್ವನಿ ಕೇಳುತ್ತಾ ಅಂತ ಒಮ್ಮೆ ಕೂಗಿ ನೋಡಿ. ಯಾಕಂದ್ರೆ ಮಣ್ಣಿನ ಪಾತ್ರೆಯಲ್ಲಿ ಬಿರುಕು ಇದ್ರೆ ಆ ಧ್ವನಿ ನೀಟಾಗಿ ಕೇಳೋದಿಲ್ಲ. ಮಣ್ಣಿನ ಪಾತ್ರೆಗಳಲ್ಲಿ ಆದಷ್ಟು ಡೀಪ್ ಫ್ರೈ ಮಾಡೋದನ್ನು ಅವಾಯ್ಡ್ ಮಾಡಿ. ಮಣ್ಣಿನ ಪಾತ್ರೆಗಳು ಬಹಳ ಆರೋಗ್ಯಕ್ಕೆ ಒಳ್ಳೆಯದು ನಿಜ. ಆದರೆ ಮಣ್ಣಿನ ಪಾತ್ರೆಗಳಲ್ಲಿ ಬಳಸುವಂತಹ ಜೇಡಿ ಮಣ್ಣು, ಆ ಮಣ್ಣಿನಲ್ಲಿ ಬಹಳಷ್ಟು ರಾಸಾಯನಿಕವನ್ನು ಬಳಸಲಾಗ್ತಾ ಇದೆ. ಕೆಲವೊಮ್ಮೆ ಯೋಚಿಸಿ ಈ ಪಾತ್ರೆಗಳನ್ನು ಖರೀದಿ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.